ಇಂಡಸ್ಟ್ರಿಗೆ ಏನೇನು ಬೇಕು, ಒಬ್ಬ ಕಲಾವಿದನಿಗೆ ಏನೇನು ಬೇಕು, ಎಲ್ಲ ರೀತಿಯ ತಯಾರಿಗಳನ್ನು ಮಾಡಿಕೊಂಡು ಅಖಾಡಕ್ಕೆ ಎಂಟ್ರಿ ಕೊಟ್ಟಿದ್ದಾಗಿದೆ. ಹೇಗಿದೆ ಮನಸ್ಸಲ್ಲಿ ಚಿಟ್ಟೆ ಯಾವ ರೀತಿ ಹಾರ್ತಾ ಇದೆ? ರಿಯಾಕ್ಷನ್, ಮೊದಲ ರಿಯಾಕ್ಷನ್?
ಖುಷಿ ಆಗ್ತಿದೆ ಮೇಡಮ್. ಸುಮಾರು ವರ್ಷದ ಕಷ್ಟ ಇದು, ಮಾಡಲೇಬೇಕನ್ನೋದು ಒಂದು ಆ್ಯಂಬಿಷನ್ ಇತ್ತು. ಸೊ ಅಷ್ಟು ವರ್ಷದಿಂದ ಟ್ರೈನ್ ಆಗಿದ್ದಕ್ಕೂ, ಫಸ್ಟ್ ಸಿನಿಮಾ ಈ ಥರ ಒಳ್ಳೆ ಪವರ್ಫುಲ್ ಟೈಟಲ್ ಸಿಕ್ಕಿರೋದಕ್ಕೂ ತುಂಬಾ ಖುಷಿ ಇದೆ ಮೇಡಮ್.
ಓಕೆ, ಲುಕ್ ಎಲ್ಲ ನೋಡ್ತಾ ಇದ್ವಿ ನಾವು, ತುಂಬ ರಗಡಾಗಿ ಖಡಕ್ಕಾಗಿ ಕಾಣಿಸ್ತಾ ಇದೆ ಲುಕ್ಕು. ತುಂಬ ಏನೋ ಒಂಥರ ಏನೋ ಸಮಥಿಂಗ್ ಕೊಡಬಹುದು ನೀವು ಇಂಡಸ್ಟ್ರಿಗೆ ಅನ್ನೋ ಥರ ನಮ್ಗೆ ಕಾಣಿಸ್ತಾ ಇದೆ. ಈ ಲುಕ್ ಎಲ್ಲ ನೋಡಿದ್ಮೇಲೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಇಂಡಸ್ಟ್ರಿಯಿಂದ ಏನಾದ್ರು ಹೇಳಿದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ?
ಮೇಡಮ್, ನಿಮ್ಗೆ ನಂಬಿಕೆ ಬಂದಿದ್ದಕ್ಕೆ ತುಂಬ thanks. ಅದೇ ನಾವು ಆ ಎಫರ್ಟ್ಸ್ ಹಾಕಿರೋದಕ್ಕೆ ಫಲಿತಾಂಶನೇ ಅದು. ಇದೇ ಥರ ನಮಗೆ ರೆಸ್ಪಾನ್ಸ್ ಬರಬೇಕು, ನೋಡಿದ ತಕ್ಷಣ ಒಂದು ಅನಿಸ್ಬೇಕು, ಫಸ್ಟ್ ಲುಕ್ ಅಷ್ಟು ಸಖತ್ತಾಗಿರಬೇಕು ಅಂತ. ಸೊ ಅದರಿಂದನೇ ಈ ಥರ ಎಲ್ಲ ಮಾಡಿದ್ದು. ನಮ್ಗೆ ಫಸ್ಟ್ ಲುಕ್ ನೋಡಿದ ತಕ್ಷಣ ಒಂದು ಐಡಿಯಾ ಬರಬೇಕು ಅನ್ನೋ ಥರ ಒಂದು ಮಾಸು ಆ್ಯಕ್ಷನ್ ಎಂಟರ್ಟೈನರ್ ಮೇಡಮ್ ಇದು. ಔಟ್ ಆ್ಯಂಡ್ ಔಟ್ ಆ್ಯಕ್ಷನ್ ಇರುತ್ತೆ, ಬಟ್ ಬರೀ ಆ್ಯಕ್ಷನ್ ಅಂತಲ್ಲ, ಒಂದು ತಂದೆ ಮಗನ ಬಾಂಡಿಂಗು, ಎಮೋಷನ್ಸ್ ಇದೆ, ಮತ್ತು ಒಳ್ಳೆ ಲವ್ ಸ್ಟೋರಿ ಇದೆ, ಎಲ್ಲ ಇದೆ. ಒಂದು ಪಕ್ಕಾ ಕಮರ್ಷಿಯಲ್ ಎಂಟರ್ಟೈನಿಂಗ್.
ಓಕೆ.
ಈ ಫಸ್ಟ್ ಲುಕ್ ಬಗ್ಗೆ ಅದೇ ನೀವು ಹೇಳಿದ ಥರನೇ, ನೀವು ಹೇಳಿದ ಖುಷಿ ಆಯಿತು. ಮತ್ತು ಎಲ್ಲ ಫ್ರೆಂಡ್ಸು, ಫ್ಯಾಮಿಲಿ ಮತ್ತು ಬೇರೆ ಜನ ನೋಡಿದವರು ಎಲ್ಲ, ಇಂಡಸ್ಟ್ರಿ ಅವರಾಗಿರ್ಬೋದು, ಎಲ್ಲರೂ ತುಂಬಾ ಅಪ್ರಿಸಿಯೇಷನ್ ಮಾಡಿದ್ದಾರೆ. ಫಸ್ಟ್ ಲುಕ್ ಇಷ್ಟು ಸಖತ್ತಾಗಿದೆ, ಆ ಟೈಟ್ಲ್ ಆಗಿರ್ಬೋದು, ಫಸ್ಟ್ ಲುಕ್ ಆಗಿರ್ಬೋದು, ಅಂದರೆ ಪೋಸ್ಟರ್ ನೋಡಿದ ತಕ್ಷಣ ತುಂಬ ಎಫರ್ಟ್ಸ್ ಹಾಕಿದ್ದೀರಾ ಅಂಥೇಳಿ. ನಮ್ಮ ಡೈರೆಕ್ಟ್ರು ಅಷ್ಟೇ, ಅದು ತುಂಬ ವರ್ಕ್ ಮಾಡಿ ಇದನ್ನು ಈ ಥರ ಬರಬೇಕು ಅಂತ ಮಾಡಿದರು. ಸೊ ಎಲ್ಲರೂ ಅಷ್ಟೇ, ಫಸ್ಟ್ ನೋಡಿದ ತಕ್ಷಣ ಫಸ್ಟ್ ಲುಕ್ಕೇ ಇಷ್ಟು ಅಮೇಝಿಂಗ್ ಆಗಿದೆ ಅಂದರೆ ಪ್ರಾಮಿಸಿಂಗ್ ಥರ ಇದೆ.
ಓಕೆ.
ನೀವೇನೋ ಒಂದು ಟೈಟ್ಲಿಗೆ ತಕ್ಕಂಗೆ ನಿಮ್ಮದು ಫಸ್ಟ್ ಲುಕ್ಕಿಗೂ ಎಲ್ಲ ಮಾಡ್ತಾ ಇರೋದು ನೋಡಿದ್ರೆ ಏನೋ ತುಂಬ ಸ್ಟ್ರಾಂಗಾಗಿ ಮಾಡ್ತಿದ್ದೀರಾ ಅನ್ನೋ ಥರ ಒಂದು ಪ್ರಾಮಿಸಿಂಗ್ ಥರ ಇದೆ. ನಮ್ದು ಆಸೆನೂ ಅದೇ ಇತ್ತು, ಫಸ್ಟ್ ಲುಕ್ ನೋಡಿದ ತಕ್ಷಣ ಹಿಂಗೆ ಅನಿಸ್ಬೇಕು, ನಮ್ಮದು ಗೊತ್ತಾಗಬೇಕು ವರ್ಕು ಅನ್ನೋ ಥರ. ಸೊ ಅದೇ ಥರ ಒಳ್ಳೆ ರೆಸ್ಪಾನ್ಸ್ ಇದೆ ಮೇಡಮ್. ತುಂಬ ಖುಷಿ ಆಯಿತು. ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಇಷ್ಟು ಹ್ಯೂಜ್ ರೆಸ್ಪಾನ್ಸ್ ಸಿಗುತ್ತೆ ಅಂತ. ತುಂಬಾ ಖುಷಿ ಆಗುತ್ತೆ ಮೇಡಮ್ ಅದೆಲ್ಲ ನೋಡಿದ್ರೆ.
ಓಕೆ, ಟೈಟಲ್ ಗಮನಿಸ್ತಾ ಇದೆ, ಆಲ್ಫಾ ಮೆನ್ ಲವ್ ವೈಲೆನ್ಸ್ ಅಂತ ಹೇಳಿ. ಲವ್ ಸ್ಟೋರಿ 100% ಲವ್, ನೀವು ಆಗಲೇ ಹೇಳ್ತಿದ್ರೆ ಲವ್ ಸ್ಟೋರಿ, ಅಪ್ಪ ಮಗನ ಬಾಂಧವ್ಯ ಎಲ್ಲ ಇರುತ್ತೆ ಇದರಲ್ಲಿ ಅಂತ ಹೇಳಿ. ಟೈಟಲ್ ಯಾಕೆ ಈ ಥರ ಕೆಳಗಡೆ ಮೆನ್ ಲವ್ ವೈಲೆನ್ಸ್ ಯಾಕೆ ಇದು, ಇದ್ರ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ಮೇಡಮ್, ಈಗ ಆಲ್ಫಾ ಅಂದರೆ ಪ್ರಾಣಿಗಳಲ್ಲಾಗಿರ್ಬೋದು, ಮನುಷ್ಯರ ಮೀನಿಂಗ್ ಬಂದು ಆಲ್ಫಾ ಅನ್ನೋದು ಒಂದು ಕ್ಯಾರೆಕ್ಟರಿಸ್ಟಿಕ್ಸ್, ಒಂದು ಡಾಮಿನೆನ್ಸ್ ಆಗಿರ್ಬೋದು. ಆಲ್ಫಾ ಕ್ಯಾರೆಕ್ಟರ್ಗಳಂದರೆ, ಆಲ್ಫಾ ಮೆನ್, ಆಲ್ಫಾ ಅಂದರೆ ಒಂದು ಡಾಮಿನೆಂಟು, ಪವರ್ಫುಲ್ಲು, ಇಂಟೆಲಿಜೆಂಟು. ಸೊ ಈ ಥರ ಹಲವಾರು ಟ್ರೈಟ್ಸ್ ಇರುತ್ತೆ. ಸೊ ಅದರಲ್ಲಿ ಆ ಕ್ಯಾರೆಕ್ಟ್ರಲ್ಲಿ ನ್ಯಾಚುರಲಾಗಿ ಸೊಸೈಟಿಗಾಗಲಿ, ಸಮಾಜಕ್ಕೆ, ಪರ್ಸ್ನಲ್ಲಾಗಿ ಮತ್ತು ಪ್ರೊಫೆಷ್ನಲ್ಲಾಗಿ ಮತ್ತು ಫ್ಯಾಮಿಲಿಗೆ ಎಲ್ಲದಕ್ಕೂ ಒಂದು ಸ್ಟ್ಯಾಂಡ್ ತೊಗೊಂಡು ನ್ಯಾಚುರಲಾಗಿ ಅವ್ರು ಸ್ಟ್ಯಾಂಡ್ ತೊಗೊತಾರೆ. ಏನೇ ಒಂದು ಕಷ್ಟ ಸುಖ ಅಂದರೂ ಸ್ಟ್ಯಾಂಡ್ ತೊಗೊತಾರೆ. ಸೊ ಆ ಥರದ್ದೊಂದು ಇದಕ್ಕೆ ಮತ್ತು ಯಾವುದೇ ಥರದ ಕಷ್ಟಗಳು ಬಂದರೂ ಅದನ್ನು ಫೇಸ್ ಮಾಡಿ ಎದ್ದು ನಿಲ್ಲೋನೆ, ಅದಕ್ಕೆ ಆಲ್ಫಾ ಅಂತಾರೆ. ಈಗ ಪ್ರಾಣಿಗಳಲ್ಲಾಗಿರ್ಬೋದು, ಮನುಷ್ಯರಲ್ಲಾಗಿರ್ಬೋದು, ಈಗ ಸಿಂಹಗಳದ್ದು ಒಂದು ಗುಂಪಿದ್ರೆ ಸಿಂಹಗಳೆಲ್ಲ ಡಾಮಿನೆಂಟೆ. ಸೊ ಅದರಲ್ಲಿ ನೆಕ್ಸ್ಟ್ ಲೆವೆಲ್ ಡಾಮಿನೆಂಟ್ ಇರೋದು ಒಂದು ಅದಕ್ಕೆ ಲೀಡ್ರ್ ಥರ ಇರುತ್ತೆ ಸಿಂಹಗಳಿಗೂ. ಸೊ ಆ ಥರ ಮನುಷ್ಯರಲ್ಲೂ ಅಷ್ಟೇ. ಈ ನಮ್ಮ ಸಿನಿಮಾನಲ್ಲಿ ಸುಮಾರು ಡಾಮಿನೆಂಟ್ ಕ್ಯಾರೆಕ್ಟರ್ಗಳಿದೆ. ಕೆಲವು ನಾನು ಜಾಸ್ತಿ ರಿವೀಲ್ ಮಾಡೋಕ್ಕಾಗಲ್ಲ, ಸುಮಾರು ಡಾಮಿನೆಂಟ್ ಕ್ಯಾರೆಕ್ಟರ್ಗಳಿದೆ. ಸೊ ಆ ಡಾಮಿನೆಂಟ್ ಕ್ಯಾರೆಕ್ಟರ್ ಎಲ್ಲದಕ್ಕಿಂತ ಹೀರೋ ಕ್ಯಾರೆಕ್ಟರ್ ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ ಡಾಮಿನೆಂಟ್. ಸೊ ಆ ಇದಕ್ಕೆ ಡೈರೆಕ್ಟ್ರು ಕರೆಕ್ಟಾಗಿ ಚೂಸ್ ಮಾಡಿ ವಿಜಯ್ ಸರು ಆಲ್ಫಾ ಅಂತ ಇಟ್ಟರು. ಆಮೇಲೆ ಇದು ಮೆನ್ ಲವ್ ವೈಲೆನ್ಸ್ ಅಂದರೆ ವೈಲೆನ್ಸು ಮೆನ್ಗೆ ಎಕ್ಸೈಟ್ ಮಾಡುತ್ತೆ. ನನಗೂ ಕೇಳಿದ ತಕ್ಷಣ ಹೌದು, ಮೆನ್ಗೆ ವೈಲೆನ್ಸ್ ಎಕ್ಸೈಟ್ ಮಾಡುತ್ತೆ, ಒಂಥರ ಫೈನಲ್ ಸೊಲ್ಯೂಷನ್. ಈಗ ಹಳೆ ಕಾಲದ್ದು ಯುದ್ಧಗಳಿಂದ ಇರ್ಬೋದು, ಮತ್ತು ಸ್ವತಂತ್ರ ಬರೋದಿರ್ಬೋದು, ಇಲ್ಲ ಬೇರೆ ಏನೇ ಇರ್ಬೋದು, ಎಲ್ಲದಕ್ಕೊಂದು ಒಳ್ಳೆ ಮಾತಲ್ಲಿ ಹೇಳ್ತಾರೆ, ಇನ್ನೊಂದು ಹಲವಾರು ವಿಧ ಟ್ರೈ ಮಾಡ್ತಾರೆ. ಒಂದು ಸ್ವಲ್ಪ ಜನಕ್ಕೆ ಇನ್ನು ಲಾಸ್ಟ್ ಫೈನಲ್ ಸೊಲ್ಯೂಷನ್ ಅನ್ನೋದು ಏನು ಆ ಥರ ನೀವು ಸಿನಿಮಾ ನೋಡಿದ್ರೆ ಅದಕ್ಕೊಂದು ಎಕ್ಸಾಕ್ಟ್ ಇದು ಸಿಗುತ್ತೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.